ಅದೇ ರೀತಿ ಈಗ ನೆಕ್ಸ್ಟ್ ಅಕ್ಟೋಬರ್ ತಿಂಗಳಿನಲ್ಲಿ ಸಂಸ್ಥಾಪನಾ ದಿನಾಚರಣೆ ಚಿತ್ರದುರ್ಗದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಆ ಒಂದು ದಿನಾಚರಣೆಗೆ ನಮ್ಮ ರಾಜ್ಯದ ಘನ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಬರುವ ಅತ್ಯುನ್ನತ ಒಂದು ಅವಕಾಶ ಇದೆ. 99%, 99% ಅವ್ರು ಬರ್ತೇನೆ ಅಂತಲೇ ಹೇಳಿದ್ದಾರೆ. ಆದರೆ ನಾವು ಅವ್ರು ಬರಬೇಕಂದ್ರೆ ನಮ್ಮ ನದಾಫ್ ಬಾಂಧವರು ಎಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸೇರ್ತೀವಲ್ಲ, ಅಲ್ಲಿ ನಮಗದು ಪ್ಲಸ್ ಪಾಯಿಂಟ್ ಆಗುತ್ತೆ. ಮತ್ತು ನಾವು ಮಾಡಿದ ಒಂದು ದಿನಾಚರಣೆಗೂ ಒಂದು ಅರ್ಥ ಬರುತ್ತೆ. ಸುಮ್ಮನೆ 100, 200, 500, 1000 ಜನ ಸೇರಿಸಿ ನಾವು ಒಂದು ಬರ್ರಿ ಮುಖ್ಯಮಂತ್ರಿ ಅಂದ್ರೆ ಯಾರು ಬರಲ್ಲ, ಬಂದವರು ಹಾಗೆ ಹೊರಟೋಗ್ಬಿಡ್ತಾರೆ. ಆ ಪರಿಸ್ಥಿತಿ ಆಗಬಾರ್ದು. ಅದಕ್ಕೆ ನಮ್ಮ ಜಿಲ್ಲೆಯಿಂದ, ನಮ್ಮ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಅಲ್ಲಿಗೆ ಹೋಗುವ ಒಂದು ಪ್ರಯತ್ನ ಮಾಡೋಣ. ಆ ಒಂದು ಸಂಸ್ಥಾಪನೆ ದಿನಾಚರಣೆಯನ್ನು ಎಲ್ಲರೂ ಸೇರಿ ಯಶಸ್ವಿಗೊಳಿಸೋಣ. ಅಲ್ಲಿ ಕೆಲವೊಂದು ಮನವಿಗಳನ್ನು, ಏನೇನು ನಮ್ಮ ಕುಂದುಕೊರತೆಗಳದಾವೋ ಎಲ್ಲ ಸರ್ಕಾರದ ಒಂದು ನಿಲುವಿನಲ್ಲಿ ನಾವು ಅವ್ರಿಗೆ ಕೇಳುವಂತರಾಗೋಣ. ಆಮೇಲೆ ಅವರು ನಮ್ಗೆ ಏನು ಸ್ಪಂದಿಸ್ತಾರೆ ಅಂತ ನೋಡಬೇಕು. ನಾವು ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿಸಿದ್ರೆ ಮಾತ್ರ ಅವ್ರು ನಮ್ಮ ಬಗ್ಗೆ ಗಮನ ಕೊಡ್ಲಿಕ್ಕೆ ಆಗ್ತದೆ. ಇಲ್ಲಾಂದ್ರೆ ಏನೂ ಇಲ್ಲ, ಹಾ ಇವ್ರು ಹೇಳ್ತಾರೆ ಬಿಡ್ರಿ 35 ಲಕ್ಷ 40 ಲಕ್ಷ ಅಂತ ಹೇಳಿ, ಅವರು ಅಲ್ಲೇ ಇದಾರೆ, ನಾವು ಇಲ್ಲೇ ಇದೀವಿ, ಹಂಗಾಗೋದು ಬೇಡ. ಈಗಲೇ ಹೇಳ್ತಿದೀವಿ, ಅಕ್ಟೋಬರ್ ತಿಂಗಳಲ್ಲಿ ಮತ್ತದು ಡೇಟ್ ಮತ್ತು ಸ್ಥಳ ಎಲ್ಲದ್ರದ್ದು ಮತ್ತೆ ನಿಮಗೆಲ್ಲ ಇಂಟಿಮೇಟ್ ಮಾಡ್ತೀವಿ, ವಾಟ್ಸಪ್ ಮುಖಾಂತರ, ಫೋನ್ಗಳ ಮುಖಾಂತರ. ಮತ್ತು ಅಧ್ಯಕ್ಷರು ಹೇಳ್ತಾರೆ, ಅದನ್ನ ನಾವು ಅಡ್ವಾನ್ಸ್ ಆಗೇ ಹೇಳ್ತಿದೀವಿ. ದಯವಿಟ್ಟು ಎಲ್ಲರೂ ನೀವು ಬನ್ನಿ ಮತ್ತು ನಿಮ್ಮವ್ರನ್ನೂ ಕರ್ಕೊಂಡು ಬನ್ನಿ, ಆತ್ಮೀಯರನ್ನ, ನಿಮ್ಮ ಸಂಬಂಧಿಕರನ್ನ ಎಲ್ಲರನ್ನೂ ಕರ್ಕೊಂಡು ಬರುವಂತ ಪ್ರಯತ್ನ ಆಗಲಿ ಅಂತ ಹೇಳಿ ಕೇಳ್ಕೊತಿದ್ದೀನಿ. ನೆಕ್ಸ್ಟ್ ಬಂದು ಮಹಿಳಾ ಜಾಗೃತಿ ಸಮಾವೇಶ ನಮ್ಮ ಬಾಗಲಕೋಟೆಯಲ್ಲಿ ಮಾಡ್ಬೇಕಂತ ಹೇಳಿ ನನ್ನ ಒಂದು ಮಹತ್ವಾಕಾಂಕ್ಷೆ, ನನ್ನ ಒಂದು ಬಹಳ ದಿನಗಳ ಈಗ ನಾವು ಏನು ಜಿಲ್ಲಾ ಅಧ್ಯಕ್ಷರಾದಾಗ್ನಿಂದ ನಮ್ದೊಂದು ಕನಸು. ಯಾಕಂದ್ರೆ hungund ತಾಲೂಕಿನಿಂದ 2012ರಲ್ಲಿ ಒಂದು ಬೃಹತ್ ಸಮಾವೇಶ ಏನಾಯಿತು ಎಲ್ ಎ ನದಾಫ್ ಅವರ ಅಧ್ಯಕ್ಷತೆಯಲ್ಲಿ, ಅದಾದ್ಮೇಲೆ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ರೀತಿ ಒಂದು ಬೃಹತ್ ಸಮಾವೇಶ ಆಗ್ಲಿಲ್ಲ. ನಾವು ಆ ಒಂದು ನಿಟ್ಟಲ್ಲಿ ಎಲ್ಲ ಕಡೆ ಓಡಾಡ್ತಿದೀವಿ, ಕೆಲಸ ಮಾಡ್ತಿದೀವಿ, ಓಕೆ. ಬಟ್ ಒಂದು ಸಮಾವೇಶ ಮಾಡಿ ಎಲ್ಲರಿಗೂ ಸೇರಿಸಿ ನಮ್ದೊಂದು ನಮ್ಮ ಬಲಿಷ್ಠತೆ, ನಮ್ಮ ಒಂದು ಸಂಘಟನೆಯನ್ನು ಎಲ್ಲರಿಗೂ ತೋರಿಸ್ಬೇಕಾಗೋದು ಬಹಳ ಇಂಪಾರ್ಟೆಂಟ್ ಆಗಿದೆ. ಅಂದಾಗ ಮಾತ್ರ ನಮ್ಮ ಕಡೆ ಯಾರನ್ನ ರಾಜ್ಯ ಸರ್ಕಾರದ ಮಟ್ಟದಲ್ಲಿ, ಜಿಲ್ಲಾ ಸರ್ಕಾರದ ಮಟ್ಟದಲ್ಲಿ ನಮ್ಗೆ ಗಮನ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಪೂರ್ವಕವಾಗಿ ಮಹಿಳೆಯರ ಒಂದು ಜಾಗೃತಿ ಸಮಾವೇಶವನ್ನು ಮಾಡ್ಬೇಕನ್ನೋದು ನಮ್ಮ ಎಲ್ಲರ ಒಂದು ಕನಸಾಗಿದೆ. ಅದಕ್ಕೆ ನಿಮ್ಮ ಸಲಹೆ ಸೂಚನೆಗಳು ಅತ್ಯಮೂಲ್ಯ. ನೀವೆಲ್ಲರೂ ಹೇಗೆ ಹೇಳ್ತೀರಿ, ಪ್ರತಿ ತಾಲೂಕಿನಿಂದ ಮಹಿಳಾ ಪ್ರತಿನಿಧಿಗಳಾಗಿರ್ಬೋದು, ನಮ್ಮ ಆತ್ಮೀಯ ಬಾಂಧವರು ಎಲ್ಲರೂ ಆಗಿರ್ಬೋದು, ಎಲ್ಲರ ಒಂದು ಸಲಹೆ ಸೂಚನೆಗಳ ಮೇರೆಗೆ ನಾವು ಒಂದು ಸಮಾವೇಶವನ್ನ ನಿರೂಪಣೆ ಮಾಡೋಣ, ಒಂದು ಅದಕ್ಕೊಂದು ಅತ್ಯಾಕರ್ಷವಾದ ಒಂದು ವೇದಿಕೆ ಸಜ್ಜು ಮಾಡೋಣ, ಎಲ್ಲರೂ ಸೇರಿ ಅದು ಒಂದು ಯಶಸ್ವಿಗೊಳಿಸೋಣ. ನೀವು ಫಸ್ಟ್ hungund ತಾಲೂಕು ಅಂದ್ರೆ ನಮ್ಗೆ ಮೊದಲೇ ನಮ್ಮ ಮನೆಯಿಂದ ನಾವು ಯಾವ ರೀತಿ ಸಲಹೆ ಸೂಚನೆಗಳನ್ನ, ಯಾವ ರೀತಿ ನಮ್ಮ ಸಂಘಟನೆಯನ್ನು ತಗೊಂಡು ಹೋಗ್ತೀವಿ, ಮುಂದೆ ಅದು ಜಿಲ್ಲಾದೊಳಗೆ ನಮ್ಗೆ ಪೂರಕವಾಗ್ಲಿ ಅಂತ ಹೇಳಿ ಕೇಳ್ಕೊತಿದ್ದೀನಿ. ಅದಕ್ಕೆ ಯಾವಾಗ ಮಾಡೋಣ, ಯಾವ ರೀತಿ ಮಾಡೋಣ ಅನ್ನೋದನ್ನ ನೀವೆಲ್ಲರ ಸಲಹೆ ಕೊಡಬೇಕು ನನಗೆ. ನಿಮ್ಮೆಲ್ಲರ ಸಹಕಾರದೊಂದಿಗೆ ಹೋಗ್ತೀನಿ. ನಾನೊಬ್ಳೆ ಮಾಡ್ತೀನಿ, ನಾನೊಬ್ಳಿಂದ ಆಗ್ತದಂತ ಏನಿಲ್ಲ. ನೀವೆಲ್ಲರೂ ಮಾಡಿದಾಗ, ನೀವೆಲ್ಲರೂ ಕೈ ಸೇರಿಸಿದಾಗ ನನಗೆ ಸಾಧ್ಯ.
ಮಾಡೋಣ್ರಲ್ಲ, ನಾವು ಪ್ರಯತ್ನ ಮಾಡೋನು, ಕರುನು ಮಂದಿ ಜಮಾ ತಗೊಳುನು, ನಮಗೆ ಯಾವ ಮಂದಿ ಮಕ್ಳು ಇರ್ತಾವ ಅವ್ರಿಗೆ ನಾವು ಹೇಳುನು.
ಹ್ಮ್ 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 ಹ್ಮ್
ಟೈಮಿಂಗ್ ಹೇಳ್ರಿ.
ಇಲ್ಲ, ಹ್ಞೂ, ಮಾಡೋಣಲ್ರಿ.
ಒಬ್ಬೊಬ್ಬರು ಒಂದು 50, 100, 1000 ಜನ ಕರ್ಕೊಂಡ್ ಬಂದ್ರೆ ಎಲ್ಲ ನಮ್ಮ ಸಂಬಂಧಿಕರ ಎಷ್ಟೊಂದ್ ಮಂದಿ. ಒಂದು ಮದ್ವೆ ಅಂದ್ರೆ ನಾವ್ ಏನ್ ಮಾಡ್ತೀವಿ, ಎಷ್ಟೋ ದಿನಗಳ ಎಲ್ಲಾನು ಕರಿತೀವಿ, ಮಾಡ್ತೀವಿ.
ಎಲ್ಲ ಮಂದಿ ಮಕ್ಳು ಕರಿತೀವಿ ಕರಿತೀವಿ. ಹ್ಞೂ, ಹಂಗೆ.
ಅದೇ ರೀತಿ ಇದು ಒಂದು ನಮ್ಮ ಮನೆ ಕಾರ್ಯಕ್ರಮ, ಇದು ಒಂದು ನಮ್ಮ ಸಮುದಾಯದ ಕಾರ್ಯಕ್ರಮ, ಇದು ನಮ್ದು ಅಂತ ಹೇಳಿ ನಾವು ಮಾಡಿದಾಗ ಸಾಕಷ್ಟು ಜನ ಸೇರ್ಸೋದು, ನಮ್ ಜನ ಸೇರ್ಸೋದೇ ಒಂದ್ ಕೆಲಸ, ಮತ್ ಬಾಕಿದೆಲ್ಲ ಎಲ್ರು ಸೇರ್ಸಿ ಮಾಡೋಣಂತೆ. ಅದ್ರ ಜನನ್ ಸೇರ್ಸೋದು ಒಂದ್ ದೊಡ್ಡ ಕೆಲಸ ಆಯ್ತಲ್ಲ, ಅದನ್ನ ನಾವೆಲ್ಲರೂ ಸಮಾನವಾಗಿ ಹಂಚ್ಕೊಂಡ್ ಮಾಡ್ಬೇಕು. ಅವ್ರು ಮಾಡ್ತಿದ್ದಾರೆ ಜಿಲ್ಲಾಧ್ಯಕ್ಷರು, ಅವ್ರೇನೋ ಮೆಂಬರ್ಸ್ ಇದಾರೆ, ಅವ್ರ ಉಪಾಧ್ಯಕ್ಷರು, ಅದು ಬೇಡ. ಎಲ್ರಿಗೂ ಅಷ್ಟೇ ಜವಾಬ್ದಾರಿ ಇದೆ, ಎಲ್ಲರಿಗೂ ಅಷ್ಟೇ ಹಕ್ಕಿದೆ. ಆ ರೀತಿ ಇಲ್ಲಿರುವ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಎಲ್ಲ ಶಾಸಕರುಗಳಿಗೂ ನಾವು ಮನವಿ ಕೊಡೋಣ, ನಮ್ಮ ಉಸ್ತುವಾರಿ ಸಚಿವರಿಗೆ ಕರೆಯೋಣ. ಆಮೇಲೆ ಯಾರು ನಮ್ಮ ತಳಮಟ್ಟದಿಂದ ಯಾರು ಕಾರ್ಯೋನ್ಮುಖರಾಗಿರೋ ಅವ್ರಿಗೆಲ್ಲರಿಗೂ ಗೌರವ ಸಲ್ಲಿಸೋಣ, ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡಿದವ್ರಿಗೂ ಒಂದು ಪ್ರೋತ್ಸಾಹ ಮಾಡೋಣ. ನೀವೆಲ್ಲ ಯಾವ ರೀತಿ ಇನ್ನೂ ಹೆಚ್ಚಿನ ರೂಪುರೇಷೆಗಳು ನೀವು ಯಾವ ರೀತಿ ಹೇಳ್ತೀರಾ ಆ ರೀತಿ ಮಾಡ್ಕೊಂಡು ಹೋಗಿ. ನೀವು ಹೇಳ್ದಂಗೆಲ್ಲ ನಾನು ಇಲ್ಲಿ ನೋಟ್ನು ಮಾಡ್ಕೋತೀನಿ.
ಜನ ಸೇರಿಸ್ಕೊಳ್ಳೋನು, ಮಂದಿ ಮಕ್ಕಳಿಗೆ ನಾವು ಕರೋನು.